ಕುಮಾರಸ್ವಾಮಿಯವರೇ, HD ಕುಮಾರಸ್ವಾಮಿಯವರೇ, ನಿಮ್ಮ ಕತೆ ಏನು ಅಂತ ನಾನು ನಾಳೆ ಬೆಂಗಳೂರಲ್ಲಿ ಬಿಡುಗಡೆ ಮಾಡ್ತೀನಿ. ನಾಳೆ ಬೆಂಗಳೂರಲ್ಲಿ ಕುಮಾರಸ್ವಾಮಿಯವರು ಸ್ವಂತ ಕತೆ ಏನು, ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿನಲ್ಲಿ ಹೆಂಗಿದ್ದು ಅವರು ಸೈಟ್ ತಗೊಂಡವರು ಏನು ಎತ್ತ ಅನ್ನುವಂಥ ದಾಖಲೆ ಸಮೇತ ನಾಳೆ ನಾನು KPCC ಕಚೇರಿನಲ್ಲಿ ಪ್ರೆಸ್ ಮೂಡ್ ಮಾಡಿ ಬಿಡುಗಡೆ ಮಾಡುವನಿದ್ದೇನೆ. ದಯಮಾಡಿ ತಾವು ಇದಕ್ಕೆಲ್ಲ ಉತ್ತರವನ್ನು ಕೊಡಬೇಕು. ಹೆಂಗೆ ತಗೊಂಡ್ರಿ ನೀವು ಏನು ಅನ್ನುವಂಥದ್ದನ್ನ ದಯಮಾಡಿ ತಾವು ಹೇಳಬೇಕು. HD ಕುಮಾರಸ್ವಾಮಿಯವರು ಗಾಜಿನ ಮನೆ ಒಳಗಡೆ ಕೂತ್ಕೊಂಡು ಕಲ್ಲೊಡೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ, ನಿಮ್ಮದು ಕತೆ ಏನು, ಸ್ವಂತ ಕತೆ ಏನು ಅನ್ನುವಂಥದ್ದನ್ನ ನಾಳೆ ನಾನು ಬಹಿರಂಗ ಮಾಡ್ತೀನಿ. ಸೊ BJPಯವರು ದಯಮಾಡಿ ಚರ್ಚೆಗೆ ಬನ್ನಿ, ಅಸೆಂಬ್ಲಿಲೂ ಚರ್ಚೆ ಮಾಡೋಣ, ಏನು ತೊಂದರೆ ಇಲ್ಲ. ನಾವೆಲ್ಲ ದಾಖಲೆಗಳ ಸಮೇತ ಬರ್ತೀವಿ, ಅವಕಾಶವನ್ನು ಕೊಡಿ. CM ಅವರು ಉತ್ತರ ಕೊಡ್ತಾರೆ. ಅದು ಬಿಟ್ಬಿಟ್ಟು ಸುಮ್ಮನೆ ಗುಲ್ಲೆಬ್ಬರಿಸ್ಕೊಂಡು ಊರೆಲ್ಲ ಕಳ್ಳ ಕಳ್ಳ ಅನ್ನೋನೇ, ಕಳ್ತನ ಮಾಡಿರೋನೇ ಬೇರೆಯವ್ರನ್ನ ಕಳ್ಳ ಕಳ್ಳ ಅಂತ ಹೇಳ್ಕೊಂತ ತಿರುಗ್ತಾ ಇರುವಂಥದ್ದು ನಾಚಿಕೆಗೇಡಿನ ಸಂಗತಿ.
ಕೊಲೆ ಆದವನೇ ಕೊಲೆಗಾರ.
ಕಳ್ತನ ಮಾಡಿ ಅವನೇ ಹೊರಗಡೆ ಬಂದ್ಬಿಟ್ಟು ಸಿಕ್ಕಾಕೊಂಬಾರ್ದು ಅಂತ ಕಳ್ಳ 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 ಅಂತ ಎಬ್ಬರಿಸ್ಬಿಟ್ಟು ಎಲ್ಲ ಜನಗಳನ್ನ ಎಬ್ಬರಿಸ್ಬಿಟ್ಟು ಎಲ್ಲ ಒಗ್ಗೂಡಿಸ್ಬಿಟ್ಟು ಇವನು ಜಾಗ ಖಾಲಿ ಮಾಡ್ಬಿಡೋದು. ಆ ಥರ ಒಂದು ವ್ಯವಸ್ಥೆಯನ್ನು ನೀವು BJP JDSನವರು ಸೃಷ್ಟಿ ಮಾಡಿದ್ದೀರಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ.